ನನಗೆ ನಿಮ್ ನೋಡಿ ಸಂತೋಷ ಆಗ್ತಿದೆ ಅದೇ ರೀತಿ ಬೇಸರನು ಕೂಡ ಆಗ್ತಿದೆ ಯಾಕಂದ್ರೆ ಇವತ್ ನೀವು ಲೈಬ್ರರಿ ಇರ್ಬೇಕಾಗಿತ್ತು ಹೌದಾ ನೀವು ಸ್ಟಡಿ ಮಾಡ್ಬೇಕಾಗಿತ್ತು ಆದ್ರೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರ ಅನುಭವಿಸ್ತಿರುವ ನೋವನ್ನ ಹೃದಯದಲ್ಲಿರುವ ಆ ಹತಾಶೆ ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳ್ಸೋಕ್ ಬಂದಿದ್ದೀರಾ ಹೌದಾ ನಮ್ಗೆ ಏನ್ ಬೇಕು ಉದ್ಯೋಗ ಬೇಕು ಸರ್ ನಾವು ಉದ್ಯೋಗ ಕೇಳ್ತಾ ಬೇರೆ ಏನು ಕೇಳ್ತಾ ಇಲ್ಲ ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದಿಷ್ಟೇ ಸರ್ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು ಹೌದಾ ಪೊಲೀಸ್ ಆಗ್ಲಿ ಪಿ ಎಸ್ ಐ ಆಗ್ಲಿ ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದಿದ್ರು ಸರ್ ಎಷ್ಟೋ ಸ್ಟೂಡೆಂಟ್ಸ್ ಪಿ ಸಿ ಆಗಿದ್ದಾರೆ ಪಿ ಎಸ್ ಎ ಆಗಿದ್ದಾರೆ ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್ ಅವಾಗ ಅವ್ರೇನಾದ್ರು ಹಾಡು ಹೇಳಿದ್ರೆ ಯಾವ ರೀತಿ ಹಾಡು ಹೇಳ್ಬೋದಿತ್ತು ಅಂತಂದ್ರೆ ಆ ಕರ್ಣನಂತೆ ನಿಧಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆದ್ರೆ ಈ ಸರ್ಕಾರದಲ್ಲಿ ಈಗ ನೀವು ಯುವಕರಿಗೆ ಹೇಳ್ತೀರಾ ಈ ಹಾಡು ಹೇಳ್ತೀರಾ ಇಲ್ಲ ಸರಿಯಾಗಿ ನೋಟಿಫಿಕೇಶನ್ ಇಲ್ಲ ಎಕ್ಸಾಮ್ ನಡೀತಾ ಇಲ್ಲ ಸರ್ ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ ಈಗ ನಮ್ಮ ಯುವಕರು ಹಾಡು ಹೇಳಿ ಯಾವ ತರ ಹಾಡು ಹೇಳ್ಬೋದು ನಿಮಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು ಹಾಡ್ಲ ನೀ ಹದ್ದಾಗಿ ಕುಲ್ಲು ಸೊ ಬೇಸರದಿಂದ ಇದೀನಿ ಯಾಕೆಂದ್ರೆ ಯುವಕರು ತಮ್ಮ ಯೌವನ ಕನಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತರ ಮಕ್ಕಳಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರ್ತಾರೆ ಹೌದಾ ಸೊ ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ತನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿರಾದ್ರು ಕೂಲಿ ಕೆಲಸ ಮಾಡಿ ಹೊಲ್ದಲ್ಲಿ ಕೆಲಸ ಮಾಡಿ ದೂರದ ಯಾವ್ದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ ಓದ್ಲಿ ನನ್ನ ಮಗ ಅಂತ ಕೋಚಿಂಗ್ ಹೋಗದ್ಮೇಲೆ ಮಕ್ಕಳ ಏನಂತಾರೆ ಅಪ್ಪ ನಾನು ಇನ್ನು ಸ್ವಲ್ಪ ದಿನ ಓದ್ತೀನಿ ಅಂತ ಇವರಿಗೆ ಚಾಸ್ ಆದ್ರೂ ಪರವಾಗಿಲ್ಲ ಆಯ್ತು ಮಗ ನಾನು ಸಾಲ ಮಾಡ್ತೀವಿ ಓದಿಸ್ತೀನಿ ಅಂತ ಆದ್ರೆ ಹೀಗೆ ಟೈಮ್ ಕಳೀತು ಇನ್ನ ತಂದೆ ತಾಯಿ ಹೇಳ್ತಾರೆ ಬಾ ಮಗ ನನ್ನ ಕಡೆಯಿಂದ ದುಡ್ಡು ಕೊಡಕಾಗಲ್ಲ ಬಾ ಅಂತ ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ ಇನ್ನು ಕೆಲವೇ ದಿನದಲ್ಲಿ ಪಿ ಸಿ ಪಿ ಎಸ್ ಐ ಅದು ಇದು ಇಂತ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿಗೆ ಬರ್ತಾ ಇದ್ದಾರೆ ಸೊ ಸರ್ಕಾರಕ್ಕೆ ನನ್ನ ರಿಕ್ವೆಸ್ಟ್ ಇಷ್ಟೇ ದಯವಿಟ್ಟು ನಮ್ಮ ಯುವಕರ ಬಾಳಿನ ದಾರಿದೀಪ ಆಗ್ರಿ ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನು ನಡೆಸಿ ಈಗ ಸರಿಯಾದ ಸಮಯಕ್ಕೆ ಪರೀಕ್ಷೆನೇ ನಡೀತಾ ಇಲ್ಲ ಪಾಪ ಸ್ಟೂಡೆಂಟ್ಸ್ ಎಕ್ಸಾಮ್ ಯಾವಾಗ ಆಗುತ್ತೆ ಅಂತ ಕಾಯ್ತಿದ್ದಾರೆ ಇನ್ನ ಲಾಸ್ಟ್ ಒಂದು ಸರ್ ನಿಮ್ಮನ್ನು ನಂಬಿಕೊಂಡು ನಮ್ಮ ವಿದ್ಯಾರ್ಥಿಗಳೆಲ್ಲ ತಮ್ಮ ವಯೋಮಿತಿನೇ ಕಳ್ಕೊತಾ ಇದ್ದಾರೆ ದಯವಿಟ್ಟು ವಯೋಮಿತಿನ ಹೆಚ್ಚಿಸಿ ಸರ್ ಸೊ ಯು ಜಿ ಮಕ್ಕಳು ಪಾಪ ನಿಮಗೂ ಸರ್ ಸರ್ ನೀವು ಬರ್ತೀರಾ ಏನೋ ಬದಲಾವಣೆ ಆಗುತ್ತೆ ಅಂತ ಇನ್ನೂ ಕಾಯ್ತಾ ಇದಾರೆ ಸರ್ ಇನ್ನೂ ಕಾಲ ಮಿಂಚಿಲ್ಲ ಸರ್ ನಿಮ್ ಮೇಲೆ ನಂಬಿಕೆ ಇದೆ ಏನಾದರೂ ಮಾಡಿ ಸೊ ಇದೇ ವರ್ಷದಲ್ಲಿ ಸರ್ ಇದೇ ವರ್ಷದಲ್ಲಿ ನಮಗೆ ನಾಲ್ಕೈದು ಎಕ್ಸಾಮ್ ಆಗ್ಲೇಬೇಕು ಸರ್ ನೀವೇನ್ ಮಾಡ್ತೀರೋ ಗೊತ್ತಿಲ್ಲ ಸರ್ ಅತಿ ಶೀಘ್ರದಲ್ಲೇ ಒಳ ಮೀಸಲಾತಿನ ಜಾರಿಗೊಳಿಸಿ ನಮ್ಗೆ ಎಕ್ಸಾಮ್ಸ್ ಗಳನ್ನ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರಿಗೂ ಧನ್ಯವಾದಗಳು